ನಮಸ್ಕಾರ, ನನ್ನ ಹೆಸರು doctor Sushruth, chief cataract surgeon, Vijaya Nethralaya ಕಣ್ಣಿನ ಆಸ್ಪತ್ರೆಯಲ್ಲಿ. ಸೊ cataract ಸರ್ಜರಿ ನಂತರ ಸಾಕಷ್ಟು ಜನಕ್ಕೆ ತುಂಬ ಡೌಟ್ಸ್ ಇರುತ್ತೆ, ಸರ್ಜರಿ ಆದಮೇಲೆ ನಾನು ಏನೇನು ಮಾಡ್ಬೋದು, ನಾನು ಹೇಗಿರಬೇಕು ಅಂತ. ಸೊ ಹೋಪ್ಫುಲಿ ಈ ವಿಡಿಯೋನಲ್ಲಿ ಆ ಎಲ್ಲ ಟಾಪಿಕ್ಸ್ನು ಕವರ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನು ಕ್ಲಿಯರ್ ಮಾಡ್ತೀವಿ ಅಂತ ಅಂದ್ಕೊತೀವಿ. ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ನಂತರ ಕಣ್ಣಿಗೆ ಇನ್ಫೆಕ್ಷನ್ ಆಗುವ ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಸೊ ಈ ರಿಸ್ಕ್ನ ಮಿನಿಮೈಸ್ ಮಾಡೋದಕ್ಕೆ ನಾವು ಮೂರು ಥರ ಡ್ರಾಪ್ಸ್ ಕೊಟ್ಟಿರ್ತೀವಿ. ಒಂದು ಆ್ಯಂಟಿಬಯೋಟಿಕ್ ಡ್ರಾಪ್, ಒಂದು non steroidal anti inflammatory drop, ಮೂರನೇದು ಒಂದು ಸ್ಟೀರಾಯ್ಡಲ್ ಡ್ರಾಪ್. ಸೊ ಈ ಮೂರು ಡ್ರಾಪ್ಸ್ ಹಾಕೋದು ತುಂಬ ಅಗತ್ಯ. ಎಲ್ಲ ಡ್ರಾಪ್ಸ್ಗೂ ಒಂದು ಡ್ರಾಪ್ ಇಂದ ಇನ್ನೊಂದು ಡ್ರಾಪ್ಗೆ ದಯವಿಟ್ಟು ಐದು ನಿಮಿಷಗಳ ಕಾಲ ಗ್ಯಾಪ್ ನೀವು ಕೊಡಲೇಬೇಕು. ಡ್ರಾಪ್ಸ್ ಹಾಕೋದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋ ಮಾಡಿದ್ದು, ವಿಡಿಯೋ ಈ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಸಿಗುತ್ತೆ. ಈ ವಿಡಿಯೋನಲ್ಲಿ ನೀವು ಏನೇನು ಮಾಡ್ಬೋದು ಅನ್ನೋದನ್ನು ಡಿಸ್ಕಸ್ ಮಾಡೋಣ. ನಾವು ಕೊಟ್ಟಿರೋ ಡ್ರಾಪ್ಸ್ ಎಲ್ಲ both in quantity and quality ನಿಮ್ಮ ಕಣ್ಣಿಗೆ ಸೇರಬೇಕು. ನೀವು ಈ ಡ್ರಾಪ್ಸ್ನೆಲ್ಲ ಒಂಬತ್ತು ವಾರಗಳ ಟೈಮ್ ನೀವು ಹಾಕಬೇಕಾಗತ್ತೆ. ಆರು ವಾರಗಳು ದಿನಕ್ಕೆ ನಾಲ್ಕು ಸತಿ, ಏಳನೇ ವಾರದಿಂದ ಮೂರು ಸತಿ, ಎಂಟನೇ ವಾರದಿಂದ ಎರಡು ಸತಿ, ಒಂಬತ್ತನೇ ವಾರ ಒಂದು ಸತಿ ಹಾಕಿ ಹತ್ತನೇ ವಾರ ನಿಲ್ಲಿಸ್ತೀರ. ಯಾವುದೂ ಡ್ರಾಪ್ಸ್ ನೀವು ಹಾಕೋದಿಲ್ಲ. ನಿಮಗೆ ಏನಾದರೂ ಡ್ರೈ ಐಸ್ ಏನಾದರೂ ಇತ್ತು ಅಂತಂದರೆ ನಾವು ನಿಮಗೆ ಆರ್ಟಿಫಿಷಿಯಲ್ ಟಿಯರ್ಸ್ ಕೂಡ ಕೊಟ್ಟಿರ್ತೀವಿ. ಅದು ನಾಲ್ಕನೇ ಡ್ರಾಪ್ ಆಗಿರ್ಬೋದು ನಿಮಗೆ. ಅಥವಾ ಬೇರೆ ಏನಾದರೂ ತೊಂದರೆ ಇದ್ದರೆ ಅದಕ್ಕೆ ತಕ್ಕನಂತೆ ಇನ್ನೊಂದು ಡ್ರಾಪ್ ಕೊಟ್ಟಿರ್ತೀವಿ. ಮತ್ತು ನಿಮ್ಮ ಕಣ್ಣುಗಳು ಲೈಟಿಗೆ ತುಂಬ ಸೆನ್ಸಿಟಿವ್ ಆಗಿರ್ತವೆ. ಈ ಸೆನ್ಸಿಟಿವಿಟಿ ಆಗುತ್ತೆ ಅಂದರೆ ತುಂಬ ಜಾಸ್ತಿ ಲೈಟ್ ಏನಾದರೂ ಕಣ್ಣು ಎಂಟಾಯಿತು ಅಂತ ಅಂದರೆ ನಿಮ್ಮ ಕಣ್ಣುಗಳಲ್ಲಿ ನೋವು ಕಾಣಿಸ್ಬೋದು. ಇದಕ್ಕಾಗಿ ನಾವು ಡಾರ್ಕ್ ಪ್ರೊಟೆಕ್ಟಿವ್ glasses ಕೊಟ್ಟಿರ್ತೀವಿ. ನೀವು ಈ ಡಾರ್ಕ್ ಪ್ರೊಟೆಕ್ಟಿವ್ glasses ಯಾವಾಗಲೂ ಹಾಕ್ಕೊಂಡಿರಬೇಕು. ಎಸ್ಪೆಷಲಿ ಬ್ರೈಟ್ ಲೈಟಲ್ಲಿ ಏನಾದರೂ ಹೋದಾಗ ಅಥವಾ ಬಿಸಿಲಿಗೆ ಹೋದಾಗ ನೀವು ಒಂದು ಟೋಪಿ ಅಥವಾ ಒಂದು ಕ್ಯಾಪ್ ಏನಾದರೂ ಹಾಕ್ಕೊಂಡು ನೀವು ಹೊರಗೆ ಹೋಗಬೇಕಾಗತ್ತೆ. ಡೈರೆಕ್ಟ್ ಲೈಟ್ನ ನೀವು ಅವಾಯ್ಡ್ ಮಾಡಬೇಕು. ನೀರನ್ನ ಹ್ಯಾಂಡಲ್ ಮಾಡಬೇಕು ಅಂದಾಗ ತುಂಬ ಹುಷಾರಾಗಿರಬೇಕು. ಈ ಗ್ಲಾಸಸ್ನ ನೀವು ಹಲ್ಲುಜ್ಜಬೇಕು ಅಂದಾಗ ಮತ್ತು ಕೈ ತೊಳಿಬೇಕು ಅಂದಾಗ ನೀವು ಈ ಪ್ರೊಟೆಕ್ಟಿವ್ glasses ನೀವು ಹಾಕ್ಕೊಂಡೇ ಇರಬೇಕು. ಒಂದು ಸಿಂಗಲ್ ಡ್ರಾಪ್ ಕೂಡ ನೀವು ಕಣ್ಣಿಗೆ ನೀರು ಬೀಳ್ದಂಗೆ ನೀವು ನೋಡ್ಕೊಬೇಕಾಗತ್ತೆ. ಎಷ್ಟೋ ಜನ ಕೇಳ್ತಾರೆ, ಡಾಕ್ಟ್ರೇ ನಾವು ಸಾಯಂಕಾಲದ ಹೊತ್ತು ಕರಿ ಕನ್ನಡದಲ್ಲಿ ನಮಗೇನು ಕಾಣಿಸಲ್ಲ ಅಂತ. ಸೊ ವರಿ ಮಾಡ್ಕೊಬೇಡಿ, ಸಾಯಂಕಾಲದ ಹೊತ್ತು ಬೇಕಂದರೆ ನೀವು ವೈಟ್ ಗ್ಲಾಸಸ್ಗೆ ಶಿಫ್ಟ್ ಆಗ್ಬೋದು. ಡಾರ್ಕ್ ಪ್ರೊಟೆಕ್ಟಿವ್ glasses ತೆಗೆದಿಟ್ಬಿಟ್ಟು ವೈಟ್ ಪ್ರೊಟೆಕ್ಟಿವ್ glasses ಹಾಕೊಬೋದು. ಲೈ ಲೋ ಲೈಟ್ ಕಂಡೀಷನ್ ಇರಬೇಕು ಅಂದಾಗ ಮತ್ತು ಸಾಯಂಕಾಲದ ಹೊತ್ತು ಸನ್ಸೆಟ್ ಆದಮೇಲೆ ನೀವು ಈ ಗ್ಲಾಸಸ್ಗೆ ಶಿಫ್ಟ್ ಆಗ್ಬೋದು. ಒಂದು ಜ್ಞಾಪಕ ಇಟ್ಕೊಂಡಿರಬೇಕು, ಕಣ್ಣಿಗೆ ಒಂದು ಡ್ರಾಪ್ ಕೂಡ ನೀರು ಬೀಳ್ದಂಗೆ ನೀವು ನೋಡ್ಕೊಬೇಕಾಗತ್ತೆ. ನೀರು ಅಕಸ್ಮಾತ್ ಏನಾದರೂ ಆಕಸ್ಮಿಕವಾಗಿ ಏನಾದರೂ ಬಿದ್ದರೆ ಇಮಿಡಿಯೇಟ್ಲಿ ಆ್ಯಂಟಿಬಯೋಟಿಕ್ ಡ್ರಾಪ್ನ ಹಾಕಿ, ಆಮೇಲೆ ಏನಾದರೂ ತೊಂದರೆ ಆಯಿತು ಅಂದರೆ ಇಮಿಡಿಯೇಟ್ಲಿ ಬಂದು ನಮಗೆ ನೀವು ತೋರಿಸಲೇಬೇಕಾಗತ್ತೆ.
ನೀವು ಇದನ್ನು ಮಿಸ್ ಮಾಡಬಾರ್ದು. ನಾವು ಮುಖನ ಹೇಗೆ ಕ್ಲೀನ್ ಮಾಡೋದು ಅಂತ ಹೇ ಎಲ್ಲರೂ ಕೇಳ್ತಾರೆ. ನೀವು ಮುಖನ ಕ್ಲೀನ್ ಮಾಡ್ಕೊಬೇಕು ಅಂದರೆ ನಾವು ಒಂದು ಸ್ಟರೈಲ್ ವೈಪ್ಸ್ನ ಕೊಟ್ಟಿರ್ತೀವಿ. ಈ ಸ್ಟರೈಲ್ ವೈಪ್ಸ್ ಒಂದು ಪೌಚಲ್ಲಿರುತ್ತೆ. ನಿಮ್ಮ ಮೆಡಿಸಿನ್ಸ್ ಜೊತೆ ಈ ಸ್ಟರೈಲ್ ವೈಪ್ಸ್ ಬಂದಿರುತ್ತೆ. ಈ ಸ್ಟರೈಲ್ ವೈಪ್ಸ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕೈಗಳನ್ನ ನೀವು ವಾಶ್ ಮಾಡ್ಕೊಬೇಕು. ಮತ್ತು ಹೊಸ ಕ್ಲೀನಾಗಿರೋ ಫ್ರೆಶ್ ಟವೆಲಲ್ಲಿ ನಿಮ್ಮ ಕೈನ ಡ್ರೈ ಮಾಡ್ಕೊಳ್ಳಿ. ಡ್ರೈ ಮಾಡ್ಕೊಂಡಾದಮೇಲೆ ನೀವು ಈ ಪೌಚ್ನ ಓಪನ್ ಮಾಡಿಬಿಟ್ಟು ನೆನ್ಪಿಟ್ಕೊಳ್ಳಿ, ಯಾವ ಜಾಗನ ನೀವು ವೈಪ್ಸ್ದು ಯಾವ ಜಾಗ ನೀವು ಕೈನಲ್ಲಿ ಮುಟ್ತೀರಾ ಆ ಜಾಗ ಕಣ್ಣಿಗೆ ತಾಗಬಾರ್ದು. ಸೊ ಯಾವ ಜಾಗ ನೀವು ಮುಟ್ಟಿರ್ತೀರ ಆಪೋಸಿಟ್ ಸೈಡಿಂದ ನೀವು ಕಣ್ಣು ತುದಿನ ನೀವು ಕ್ಲೀನ್ ಮಾಡ್ಕೊಳ್ಳಿ. ಅಲ್ಲಿ ಸೆಕ್ರೇಷನ್ಸ್ ಎಲ್ಲ ಬಂದಿರುತ್ತೆ. ಆ ಸೆಕ್ರೇಷನ್ಸ್ನೆಲ್ಲ ನೀವು ಒಂದು ಸ್ವಲ್ಪ ಜೆಂಟಲ್ ಪ್ರೆಷರ್ ಹಾಕಿ ನೀವು ಒರೆಸ್ಕೊಬೋದು. ಆ ಕಣ್ಣನ್ನು ಕ್ಲೀನ್ ಮಾಡ್ಕೊಂಡಾದಮೇಲೆ ನೀವು ಆ ವೈಪ್ಸ್ನ ಓಪನ್ ಮಾಡಿಕೊಂಡು ನಿಮ್ಮ ಮುಖನೆಲ್ಲ ಆ ವೈಪ್ಸಲ್ಲಿ ಕ್ಲೀನ್ ಮಾಡ್ಕೊಬೋದು. ಇದನ್ನು ನೀವು ಒಂದು ವಾರದ ಕಾಲ ನೀವು ಮಾಡಬೇಕಾಗತ್ತೆ. ಒಂದು ವಾರ ಒಂದು ಸಿಂಗಲ್ ಡ್ರಾಪ್ ನೀವು ಕಣ್ಣಿಗೆ ಎಂಟರ್ ಆಗ್ದಂಗೆ ನೀವು ನೋಡ್ಕೊಬೇಕಾಗತ್ತೆ. ಒಂದು ವಾರ ಆದಮೇಲೆ ನೀವು ತಲೆ ಸ್ನಾನ ಮಾಡ್ಕೊಬೋದು. ಸರ್ಜರಿ ಆದಮೇಲೆ ಮೂರನೇ ದಿವಸ ನೀವು ವೈದ್ಯರಿಗೆ ನಮ್ಮ ಹತ್ರ ಬಂದು ನೀವು ಕಣ್ಣನ್ನು ನೀವು ತೋರಿಸ್ಲೇಬೇಕಾಗತ್ತೆ. ನಾವು ಯೂಶ್ವಲಿ ಈ ಟೈಮಲ್ಲಿ ಕಣ್ಣಲ್ಲಿ ಕಣ್ಣು ಸರಿಗೆ ಹೀಲ್ ಆಗ್ತಾ ಇದೆಯಾ, ಗಾಯ ಸರಿಗೆ ವಾಸಿ ಆಗ್ತಾ ಇದೆಯಾ ಅಂತ ನೋಡ್ತೀವಿ. ಹತ್ತು ದಿವಸ ಆದಮೇಲೆ ಕಣ್ಣಿನ ಪ್ರೆಷರ್ ಮತ್ತೊಮ್ಮೆ ನಾವು ಚೆಕ್ ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ಒಂದು ತಿಂಗಳಾದಮೇಲೆ ನೀವು ನಮ್ಮ ಹತ್ರ ಬರಬೇಕಾಗತ್ತೆ. ಮೂರರಿಂದ ನಾಲ್ಕು ಸತಿ ನೀವು ನಮ್ಮ ಹತ್ರ ಬರಬೇಕಾಗತ್ತೆ ಸರ್ಜರಿ ಆದಮೇಲೆ. ಒಂದು ಮೂರನೇ ದಿವಸ, ಅದಾದಮೇಲೆ ಹತ್ತನೇ ದಿವಸ, ಒಂದು ತಿಂಗಳಾದಮೇಲೆ, ಅದಾದಮೇಲೆ ಮೂರನೇ ತಿಂಗಳಾದಮೇಲೆ. Food restrictions. So food restrictions usually ನೀವು ಹೆಲ್ತಿ ಆಗಿದ್ದರೆ ಯೂಶ್ವಲಿ ಏನು ಫುಡ್ ರೆಸ್ಟ್ರಿಕ್ಷನ್ಸ್ ಏನೂ ಇರಲ್ಲ. ಕೆಲವು ಎಸ್ಪೆಷಲಿ ಫ್ರೈಡ್ ಫುಡ್ ಎಲ್ಲ ಇನ್ಫ್ಲಮೇಷನ್ ರಿಸ್ಕ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ನಾನು ಹೇಳೋದು, ಆಲ್ಕೋಹಾಲ್ ಕಣ್ಣಿನ ಹೀಲಿಂಗ್ ಪ್ರಾಸೆಸ್ನ ಅಫೆಕ್ಟ್ ಮಾಡುತ್ತೆ. ಮತ್ತು ಆಲ್ಕೋಹಾಲ್ ಮತ್ತು ಸರ್ಟನ್ ಫ್ರೈಡ್ ಫುಡ್ಸ್ನ ನೀವು ಸರ್ಜರಿ ಆದಮೇಲೆ ಅವಾಯ್ಡ್ ಮಾಡಿ. ನಿಮಗೇನಾದರೂ ಸಕ್ಕರೆ ಕಾಯಿಲೆ ಏನಾದರೂ ಇತ್ತು, ನಿಮ್ಮ ಕಾರ್ಬೋಹೈಡ್ರೇಟ್ ಇಂಟೇಕ್ನ ನೀವು ಡಯಟ್ನಲ್ಲಿ ನೋಡ್ಕೊಬೇಕಾಗತ್ತೆ. ನಿಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಏನಿದೆ ಅಂತ ಟೈಮಿಗೆ ಟೈಮಿಗೆ ನೀವು ಚೆಕ್ ಮಾಡಬೇಕಾಗತ್ತೆ. ಶುಗರ್ ಲೆವೆಲ್ಸ್ ಏನಾದರೂ ಜಾಸ್ತಿ ಆಯಿತು ಅಂತ ಅಂದರೆ ಅದು ಒಳ್ಳೆಯದಲ್ಲ, ಕಣ್ಣು ಒಳಗೆ ಇನ್ಫೆಕ್ಷನ್ ರಿಸ್ಕ್ ಜಾಸ್ತಿ ಮಾಡುತ್ತೆ ಅದು. ಸೊ ದಯವಿಟ್ಟು ಬಂದು ನೀವು ತೋರಿಸ್ಕೊಬೇಕಾಗತ್ತೆ. ನಿಮ್ಮ ಫಿಸಿಷಿಯನ್ ನೀವು ತೋರಿಸ್ಕೊಂಡು ನಿಮ್ಮ ಶುಗರ್ನ ನೀವು ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ಕಂಟ್ರೋಲಲ್ಲೇ ಇರಬೇಕು. ಇನ್ನೂರಿಗಿನ್ನ ಜಾಸ್ತಿ ಆಗಬಾರ್ದು ನಿಮ್ಮ ಶುಗರ್ ಲೆವೆಲ್ಸ್ ಸರ್ಜರಿ ಆದಮೇಲೆ. ನಿಮಗೆ ಶುಕ್ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಅಥವಾ ಬೇರೆ ಏನಾದರೂ ಕಾಯಿಲೆ ಇದೆ ಅಂತಂದರೆ ನಿಮ್ಮ ಡಯಟಿಷಿಯನ್ನು ನೀವು ಮೀಟ್ ಮಾಡಿ ನಿಮ್ಮ ಡಯಟ್ನ ಹೇಳಿದ ತಕ್ಕನಂತೆ ನೀವು ಫಾಲೋ ಮಾಡಬೇಕಾಗತ್ತೆ. ಮತ್ತು ಸುಮಾರು ಜನ ಕೇಳ್ತಾರೆ, ನಾವು ಮೊಬೈಲ್ ಫೋನ್ಸ್ ಏನಾದರೂ ಯೂಸ್ ಮಾಡ್ಬೋದಾ, ಟಿ ವಿ ಯೂಸ್ ಮಾಡ್ಬೋದಾ, ಕಂಪ್ಯೂಟರ್ಸ್ನೆಲ್ಲ ಯೂಸ್ ಮಾಡ್ಬೋದಾ ಅಂತ.
ನಾನು ಹೇಳೋದಿಷ್ಟೇ, ಸರ್ಜರಿ ಆದಮೇಲೆ ಕಣ್ಣಿನ ರೆಟಿನಾ ಅಥವಾ ಕಣ್ಣುಗಳು ಲೈಟ್ಗೆ ತುಂಬ ಸೆನ್ಸಿಟಿವ್ ಇರ್ತವೆ. ಗಾಯ ಆ್ಯಕ್ಚುಲಿ ಹೀಲ್ ಆಗ್ತಾ ಇರುತ್ತೆ. ಆ್ಯಂಡ್ ಈ ಹೀಲಿಂಗ್ ಟೈಮಲ್ಲಿ ನಾವು ಆದಷ್ಟು ಕಡಿಮೆ ನಾವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಎಸ್ಪೆಷಲಿ ಸರ್ಜರಿ ಆಗಿ ಒಂದು ವಾರ ಅಂತೂ ನಮ್ಮ ಯೂಸೇಜ್ನ ಎಷ್ಟು ಮಿನಿಮಮ್ ಯೂಸ್ ಮಾಡೋಕ್ಕಾಗುತ್ತೋ ಅಷ್ಟು ಮಿನಿಮಲ್ ಯೂಸೇಜ್ ನಾವು ಮಾಡಬೇಕಾಗತ್ತೆ. ಮೊಬೈಲ್ ಫೋನೆಲ್ಲ ಬರೀ ಯಾರು ಫೋನ್ ಮಾಡ್ತಾಯಿದ್ದಾರೆ, ಯಾರು ಕಾಲ್ ಮಾಡ್ತಾಯಿದ್ದಾರೆ ಅಂತ ನೋಡೋದಕ್ಕೆ ಯೂಸ್ ಮಾಡಿ. ಎಸೆನ್ಷಿಯಲ್, ತೀರಾ ಎಸೆನ್ಷಿಯಲ್ ಮೆಸೇಜಸ್ ಏನಾದರೂ ಓದಬೇಕು ಅಂದರೆ ಅದನ್ನು ಯೂಸ್ ಮಾಡ್ಬೋದು. ಟೆಲಿವಿಷನ್ ನಾನು ಹೇಳೋದು ದಿನಕ್ಕೆ ಎರಡು ಅವರ್ ನೀವು ಒಂದರಿಂದ ಎರಡು ಗಂಟೆ ಕಾಲ ನೀವು ಯೂಸ್ ಮಾಡ್ಬೋದು. ಅದು ಕಂಟಿನ್ಯೂಸ್ ಆಗುವಲ್ಲ, ಬೆಳಗ್ಗೆ ಒನ್ ಅವರ್ ಯೂಸ್ ಮಾಡ್ಬೋದು, ಸಾಯಂಕಾಲ ಒನ್ ಒನ್ ಅವರ್ ಬೇಕಂದರೆ ನೀವು ಟಿ ವಿನ ನೀವು ನೋಡ್ಬೋದು. ಇದಕ್ಕಿಂತ ಜಾಸ್ತಿ ಯೂಸ್ ಮಾಡೋದು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಮಲ್ಕೊಳ್ಳೋದಕ್ಕೆ ಎರಡು ಅವರ್ ಮುಂಚೆ ನಾನು ಹೇಳೋದು ಯಾವುದೂ ಗ್ಯಾಜೆಟ್ಸ್ ನೀವು ಯೂಸ್ ಮಾಡಬೇಡಿ. ಮೊಬೈಲ್ ಫೋನ್ ಇರ್ಬೋದು, ನಿಮ್ಮ ಕಂಪ್ಯೂಟರ್ ಸ್ಕ್ರೀನ್ಸ್ ಇರ್ಬೋದು, ಟಿ ವಿ ಇರ್ಬೋದು. ಆ್ಯಂಡ್ ಈವನ್ ಎಲ್ ಇ ಡಿ ಲೈಟ್ಸಲ್ಲಿ ಎರಡು ಥರ ಬರುತ್ತೆ, ಒಂದು ವಾರ್ಮ್ ಎಲ್ ಇ ಡಿ, ಇನ್ನೊಂದು ಕೋಲ್ಡ್ ಎಲ್ ಇ ಡಿ ಅಂತ. ವಾರ್ಮ್ ಎಲ್ ಇ ಡಿನ ನಾವು ನೀವು ಯೂಸ್ ಮಾಡ್ಕೊಬೋದು. ಕೋಲ್ಡ್ ಎಲ್ ಇ ಡಿ ಅಷ್ಟು ಒಳ್ಳೆಯದಲ್ಲ. ಮಲ್ಕೊಳ್ಳೋಕ್ಕೆ ಎರಡು ಅವರ್ ಮುಂಚೆ ನೀವು ಇವೆಲ್ಲ ನೀವು ಅವಾಯ್ಡ್ ಮಾಡಿದ್ರೆ ನೀವು ನಿದ್ದೆ ಚೆನ್ನಾಗಿ ಮಾಡ್ತೀರಾ, ನಿದ್ದೆನಲ್ಲೇ ಹೀಲಿಂಗ್ ಪ್ರಾಸೆಸ್ ಫಾಸ್ಟಾಗಿ ಹೀಲ್ ಆಗುತ್ತೆ. ಸೊ ಆ್ಯಕ್ಟಿವಿಟೀಸ್ ಏನು ಅವಾಯ್ಡ್ ಮಾಡಬೇಕು, ಸರ್ಜರಿ ಆದಮೇಲೆ ಏನೇನು ಆ್ಯಕ್ಟಿವಿಟೀಸ್ ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಮೊದಲನೇದಾಗಿ, ದಯವಿಟ್ಟು ಸರ್ಜರಿ ಆದ ನಂತರ ನೀವು ಫ್ಲೈ ಮಾಡಬೇಡಿ, ಏರ್ ಟ್ರಾವೆಲ್ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಕೆಲವು ಕೆಲವು ಸತಿ ಕಣ್ಣೊಳಗೆ ಸಣ್ಣ ಸಣ್ಣ ಬಬಲ್ಸ್ ಉಳ್ಕೊಂಡಿರ್ಬೋದು ಸರ್ಜರಿ ಆದಮೇಲೆ. ಇದು ಅಟ್ಲೀಸ್ಟ್ ಒಂದು ವಾರ ತೊಗೊಳುತ್ತೆ ಅದು ಕಂಪ್ಲೀಟಾಗಿ ಡಿಸಾಲ್ವ್ ಆಗಿ ಡಿಸಪಿಯರ್ ಆಗೋದಕ್ಕೆ. ಸೊ ಈ ಟೈಮಲ್ಲಿ ನೀವು ದಯವಿಟ್ಟು ಏರೋಪ್ಲೇನಲ್ಲಿ ಟ್ರಾವೆಲ್ ಮಾಡಬೇಡಿ. ಸುಮಾರು ಜನ ಕೇಳ್ತಾರೆ, ನಾನು ಡ್ರೈವ್ ಮಾಡ್ಬೋದಾ ಸರ್ಜರಿ ಆದಮೇಲೆ ಅಂತ. ನಾನು ಹೇಳೋದು ಇಷ್ಟೇ, ಸರ್ಜರಿ ಆದಮೇಲೆ ಎಷ್ಟೊಂದು ಜನಕ್ಕೆ ಇಮಿಡಿಯೇಟ್ಲಿ ರಿಕವರ್ ಆಗಿದೆ ಅಂತ ಅನಿಸುತ್ತೆ. ಬಟ್ ಸರ್ಜರಿ ದಿವಸ ಅಂತೂ ನೀವು ಡ್ರೈವ್ ಮಾಡೋಂಗಿಲ್ಲ. Surgery next day if you feel recovered you can drive. ನಾನು ಆವಾಗಲೇ ಹೇಳಿದೆ, eyes are very sensitive to light. So ಆದಷ್ಟು ನೀವು ಡ್ರೈವ್ ಮಾಡಬೇಡಿ, ಯಾರಾದರೂ ಜೊತೇಲಿ ಡ್ರೈವರ್ ಕರ್ಕೊಳ್ಳಿ. ನೀವು ಡ್ರೈವ್ ಮಾಡದೆ ಹೋದರೆ ತುಂಬ ಒಳ್ಳೆಯದು. ಮೂರನೇದಾಗಿ, ಹೆವಿ ವೆಯ್ಟ್ನ ಎತ್ತೋದಕ್ಕೆ ಹೋಗಬೇಡಿ. ಯಾಕೆಂದರೆ ಹೆವಿ ವೆಯ್ಟ್ ಎತ್ತೋದ್ರಿಂದ ಕಣ್ಣಲ್ಲಿ ಪ್ರೆಷರ್ ಜಾಸ್ತಿ ಆಗ್ಬೋದು, ಹೀಲಿಂಗ್ ಪ್ರಾಸೆಸ್ ಅಫೆಕ್ಟ್ ಆಗ್ಬೋದು. ಸೊ ಸರ್ಜರಿ ಆಗಿ ಅಟ್ಲೀಸ್ಟ್ ಒಂದು ವಾರ ಅಥವಾ ಒಂದು ತಿಂಗಳು ನೀವು ಯಾವುದೂ ಹೆವಿ ಆಬ್ಜೆಕ್ಟ್ ಲಿಫ್ಟ್ ಮಾಡೋದಕ್ಕೆ ಹೋಗಬೇಡಿ. ಕಣ್ಣು ಸುತ್ತಲೂ ಯಾವುದೂ ಮೇಕಪ್ ಮತ್ತು ಕಾಸ್ಮೆಟಿಕ್ಸ್ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ತಿಂಗಳ ಕಾಲ ನೀವು ತಲೆಗೆ ಎಣ್ಣೆ ಹಾಕಬಾರ್ದು. ಈಗ ಒಂದು ವಾರ ಆದಮೇಲೆ ನೀವು ಶ್ಯಾಂಪೂ, ತಲೆಗೆ ಶ್ಯಾಂಪೂ ಹಾಕ್ಕೊಂಡು ನೀವು ಸ್ನಾ ಸ್ನಾನ ಮಾಡ್ಕೊಬೋದು. ಎಣ್ಣೆ ದಯವಿಟ್ಟು ಹಚ್ಚೋದಕ್ಕೆ ಹೋಗಬೇಡಿ.
ಮತ್ತು ನೀವು ಪಬ್ಲಿಕ್ ಗ್ಯಾದರಿಂಗ್ಸ್ಗೆ ಹೋಗಬೇಡಿ. ಪಬ್ಲಿಕ್ ಇವೆಂಟ್ಸ್ ಇರ್ಬೋದು, ಮದುವೆ ಅಥವಾ ಯಾವುದೇ ರೀತಿ ಪಬ್ಲಿಕ್ ಆ್ಯಕ್ಟಿವಿಟಿ ಇರ್ಬೋದು, ಎಲ್ಲಿ ಕಣ್ಣಿಗೆ ಆವಾಗಲೇ ಹೇಳಿದೆ ರಿಸ್ಕ್ ಆಫ್ ಇನ್ಫೆಕ್ಷನ್ ಅಂತೂ ಇರುತ್ತೆ. ಸೊ ಈ ಇನ್ಫೆಕ್ಷನ್ ರಿಸ್ಕ್ ಅಟ್ಲೀಸ್ಟ್ ಒಂದು ವಾರ ಟೈಮ್ ತುಂಬ ಜಾಸ್ತಿ ಇರುತ್ತೆ. ಈ ಟೈಮ್ ನೀವು ಪಬ್ಲಿಕ್ ಪ್ಲೇಸಸ್ಗೆ ಹೋಗಿ ನಿಮ್ಮ ಕೈಗಳನ್ನ ಇನ್ಫೆಕ್ಟ್ ಮಾಡ್ಕೊಳ್ಳೋದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ನಿಮ್ಮ ಕಣ್ಣಿಗೆ ಡ್ರಾಪ್ಸ್ ಹಾಕಬೇಕು ಅಂತ ಅಂದರೆ ನೀವು ಕೈಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಕ್ಲೀನಾಗಿರೋ ಟವಲ್ನಲ್ಲಿ ಡ್ರೈ ಮಾಡಿಕೊಂಡು ನೀವು ಡ್ರಾಪ್ಸ್ನ ಯೂಸ್ ಮಾಡಬೇಕಾಗತ್ತೆ. ಮತ್ತು ನೀವು ಕಿರ್ಚಾಡೋದನ್ನು ಮತ್ತು ಸ್ಟ್ರೆಸ್ ಮಾಡ್ಕೊಳ್ಳೋದನ್ನು ನೀವು ಅವಾಯ್ಡ್ ಮಾಡ್ಕೊಬೇಕಾಗತ್ತೆ. ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಸ್ಟ್ರೆಸ್ ಬಂದು ಕಾರ್ಟಿಸಾಲ್ ಲೆವೆಲ್ಸ್ನ ಇನ್ಕ್ರೀಸ್ ಮಾಡುತ್ತೆ ಬಾಡಿನಲ್ಲಿ, ಹೀಲಿಂಗಿಗೆ ಒಳ್ಳೆಯದಲ್ಲ. ಸೊ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತಂದರೆ ದಯವಿಟ್ಟು like, share and subscribe to our channel. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಆ ಆ ಡೌಟ್ಸ್ನ ಈ ವಿಡಿಯೋನಲ್ಲಿ ಕಮೆಂಟ್ ಹಾಕಿ, ಅದನ್ನು ಆನ್ಸರ್ ಮಾಡ್ತೀವಿ. ನಿಮ್ಗೇನೇ ತೊಂದರೆ ಇದ್ರೂ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಈ ಜರ್ನಿನಲ್ಲಿ ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀವಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.